ಸಮಸ್ತ vijayavani ವೀಕ್ಷಕರಿಗೆ Raghavendra Kulkarni ಮಾಡುವ ನಮಸ್ಕಾರಗಳು. ಇವತ್ತಿನ ಸಂಚಿಕೆ ವೀಕ್ಷಕರೇ ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಒಬ್ಬ ಬಡವಾಗಲಿ ಒಬ್ಬ ಶ್ರೀಮಂತವಾಗಲಿ ಇಲ್ಲಿ ಯಾರೂ ಕೂಡ ಕೇ ಮೇಲು ಕೀಳು ಅನ್ನೋದಿಲ್ಲ. ಅವರವರ ಹಣೆ ಬಾರದಲ್ಲಿ ಏನೇನು ಆಗ್ತಾ ಇರುತ್ತೆ ಆಗೋದೇ ಆಗುತ್ತೆ. ಆದರೆ ನಮಗೆ ಕೆಟ್ಟದ್ದೇ ಆಗ್ತಾಯಿದೆ ಅಂತೇಳಿ ಕುತ್ಕೊಂಡ್ರೆ ಜೀವನ ಪೂರ್ತಿ ನಾವು ಸಾಯೋವರೆಗೂ ಕೆಟ್ಟದ್ದೇ ಆಗುತ್ತೆ ಬಿಡಪ್ಪ, ನಮ್ಮ ಕಡೆಯಿಂದ ಏನೂ ಮಾಡಲಿಕ್ಕಾಗಲ್ಲ ಅನಿಸುತ್ತೆ, ಹೌದಲ್ವಾ? ಇವತ್ತಿನ ಸಂಚಿಕೆಯಲ್ಲಿ ತಿಳಿಸುವಂಥದ್ದು ವಿಚಾರ ಏನಪ್ಪ ಅಂದರೆ, ನಾನು ಒಂದು ಏನೇ ಒಂದು ಅಂಗಡಿ ಮಾಡಿದ್ರು ವ್ಯಾಪಾರ ಮಾಡಿದ್ರು ಕೂಡ ಗುರುಗಳು ನನಗೆ ವ್ಯಾಪಾರ ಆಗ್ತಾ ಇಲ್ಲ. ಸಾಲ ಮಾಡಿ ನಾನು ಬಂಡವಾಳ ಹಾಕಿದ್ದೇನೆ, ಅದರಲ್ಲಿ ನನಗೆ ಒಂದು ರೂಪಾಯಿನೂ ಬರ್ತಾ ಇಲ್ಲ. ಏನಾಯಿತು? ಎಲ್ಲರಿಗೂ ಅಂಗಡಿ ಏನಾಗ್ತಾ ಇದೆ, ಎಲ್ಲರಿಗೂ ಒಳ್ಳೇದು ಒಳ್ಳೆ ಬಿಸ್ನೆಸ್ ಆಗ್ತಾ, ನನಗೆ ಯಾಕೆ ಆಗ್ತಾ ಇಲ್ಲ? ಸಾಲ ಮಾಡಿ ನಾನು ಬಿಸ್ನೆಸ್ ಮಾಡಿದ್ದೇನೆ, ಅದರಲ್ಲಿ ನನಗೆ ಲಾಭ ಬಂದಿಲ್ಲ, ಬರೀ ನಷ್ಟ ಆಗಿದೆ. ಇದೇ ರೀತಿ ಆಗ್ತಾ ಇದೆ, ಹೌದಲ್ವಾ? ಒಂದು ತುತ್ತು ಊಟಕ್ಕೂ ಕೂಡ ನಾನು ಒದ್ದಾಡ್ತಿದ್ದೀನಿ ಗುರುಗಳೇ, ಹೌದಲ್ವಾ? ಆ ಪ್ರಕಾರವಾಗಿ ನಿಮ್ಮ ನಿಮ್ಮಲ್ಲಿ ಏನಾದರೂ ಇಂಥ ಲಕ್ಷಣಗಳಿದ್ದರೆ ಇದಕ್ಕೆ ಎರಡು ಥರದ್ದು ಪ್ರಯೋಗಗಳಾಗಿರುತ್ತೆ. ಒಂದು, ನೀವು ಯಾವುದೇ ಒಂದು ನಿಮ್ಮ ಗುಪ್ತ ವಿಚಾರ ಮುಖಾಂತರವಾಗಿ ಯಾರ್ದೋ ಗೊತ್ತಾಗ್ದಂಗೆ ಹೋಗಿ ನಾವು ಅಂಗಡಿ ಮಾಡಿರ್ತೀರ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ನಿಮ್ಮ ಅಂಗಡಿ ಮುಂದೆ ಆಗಿರ್ಬೋದು ಲಿಂಬೆಹಣ್ಣು ಬೀಳುವಂಥ ಸಾಧ್ಯತೆಗಳಿರುತ್ತೆ. ಅಥವಾ ನಿಮಗೆ ವ್ಯಾಪಾರ ಆಗಬಾರ್ದು ಅಂಥೇಳಿ ಆ ಪ್ರಕಾರವಾಗಿ ಮಾಡಿಸಿರುವಂಥದ್ದು ಕೂಡ ಪ್ರಯೋಗ ಆಗಿರುವಂಥದ್ದು ಕೂಡ ಸಾಧ್ಯತೆಗಳು ಇರುತ್ತೆ, ಹೌದಲ್ವಾ? ಏನದು ತಿಳಿಸ್ಕೊಡ್ತೇನೆ ಈ ಸಂಚಿಕೆಯಲ್ಲಿ ವೀಕ್ಷಕರೇ. ಈ ಮಾತನ್ನು ಅಂದರೆ ಈ ಎಪಿಸೋಡನ್ನು ಮಿಸ್ ಮಾಡದೆ ನೀವು ವೀಕ್ಷಕರೇ ಗಮನವಿಟ್ಟು ಕೇಳ್ಕೋಬೇಕು. ನೋಡಿ, ಸಣ್ಣ ವ್ಯಾಪಾರಿ, ಈಗ ನಾನು ಸಣ್ಣದೊಂದು ವ್ಯಾಪಾರ ಮಾಡ್ತಾ ಇದ್ದೀನಪ್ಪ, ಅದರಲ್ಲಿ ನನಗೇನೂ ಕೂಡ ತೃಪ್ತಿ ಅನ್ನಿಸ್ತಾ ಇಲ್ಲ. ನನ್ನ ಮಕ್ಕಳಿಗೋಸ್ಕರ ಅದು ನಾನು ಒಂದೇ ಒಂದು ಜೀವನಕ್ಕೋಸ್ಕರ ಏನಾದರೂ ದೊಡ್ಡ ಒಂದು ಬಿಸ್ನೆಸ್ ಅದು ನಾನು ಮಾಡಬೇಕು, ಹೌದಲ್ಲ? ಒಬ್ಬೊಬ್ಬರು ಕನಸು ಕಂಡಿರ್ತಾರೆ, ನಾನು ದೊಡ್ಡದು ಬಿಸ್ನೆಸ್ ಮಾಡಬೇಕು, ಏನಾದರೂ ಮಾಡಿ ಹೂಡಿಕೆ ಮಾಡಿ ನಾನು ಮಾಡ್ಬೇಕಂತೇಳಿ ಶ್ರಮ ಪಟ್ಟು ಅಪಮಾನ ಅವಮಾನ ತಳ್ಳಾರ್ದೆ ಏನೋ ಒಂದು ದುಡ್ಡು ಕೂಡಿರ್ತಾರೆ. ಆ ಕೂಡಿಸಿರುವಂಥ ದುಡ್ಡನ್ನು ಒಂದು ಬಂಡವಾಳಕ್ಕಂತ ಹಾಕ್ತಾರೆ. ಏನು, ಒಂದು ಅಂಗಡಿಯನ್ನು ಓಪನ್ ಮಾಡಬೇಕು ನಾನು, ಒಂದು ಅಥವಾ ಸ್ಟುಡಿಯೋ ಅಂತ ಅಂದ್ಕೊಳ್ಳಿ ಅಥವಾ ಮೊಬೈಲ್ ಅಂಗಡಿ ಅಂದ್ಕೊಳ್ಳಿ, ಏನಾದರೂ ಯಾವುದೋ ಒಂದು ಅಂಗಡಿಯನ್ನು ಓಪನ್ ಮಾಡಿರ್ತಾರೆ, ಹೌದಲ್ವ? ಅದರಿಂದ ಲಾಭ ಪಡಿಬೇಕಪ್ಪ ಅಂಥೇಳಿ ಮಾಡಿದ ಎರಡೇ ದಿನಕ್ಕೇ ಎಲ್ಲ ಕೂಡ ಮಾಡಿ ಸಂಪೂರ್ಣವಾಗಿ ಹಬ್ಬ ಎಲ್ಲ ಕೂಡ ಆಯಿತು, ಇವಾಗ ನಾನು ಕುತ್ಕೊಂಡು ನಾನು ವ್ಯಾಪಾರ ನಾನು ಮಾಡ್ಬೋದು. ಮಾಡಿದ ಎರಡು ದಿನಕ್ಕೆ ಜನಗಳು ಬರೋದು ನೋಡಿ ನಿಮಗೆ ಖುಷಿ ಅಂತ ಅಂದ್ಕೊಳ್ಳಿಕ್ಕಾಗಲ್ಲ, ಅಯ್ಯೋ ಬರ್ತಿದ್ದಾರೆ ಬಿಡಪ್ಪ ಅಂತ ಹೇಳ್ತೀರಿ. ಆದರೆ ಬರ್ಬರ್ತಾ ಏನು ಹಾಕ್ಕೊಂತಿದೆ, ನಿಮ್ಮ ಬರುವಂಥ ಜನರು ನಿಮ್ಮ ಅಂಗಡಿ ಮುಂದೆ ಆದ ವರ್ಷ ಬಾಜು ಅಂಗಡಿಗೆ ಹೋಗ್ತಾರೆ. ಸೇಮ್ ಅಂಗಡಿ ಇರುತ್ತೆ, ಆದರೆ ಬಾಜು ಅಂಗಡಿಗೆ ಹೋಗ್ತಾರೆ. ಯಾಕೆ? ಅಲ್ಲಿರುವಂಥದ್ದು ಮೆಟೀರಿಯಲ್ಸ್ ನಿಮ್ಮ ಕಡೆನೂ ಇದೆ ಅಲ್ವಾ, ಅಲ್ಲಿರುವಂಥ ವಸ್ತು ನಿಮ್ಮ ಕಡೆನೂ ಇದೆ ಅಲ್ವಾ?
ಯಾಕೆ ಬರ್ತಾ ಇಲ್ಲ? ಬಾಜು ಇರುವಂಥ ಅಂಗಡಿ ಬಿಟ್ಟು ನಿಮ್ಮ ಅಂಗಡಿ ಬಿಟ್ಟು ಅಲ್ಲಿ ಹೋಗ್ತಿದ್ದಾರೆ ಅಂದರೆ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕು ವೀಕ್ಷಕರೇ, ಅಲ್ಲಿ ಏನೋ ಒಂಥರ ಅಂದರೆ ಅಲ್ಲಿ ನಿಮ್ಮ ಅಂಗಡಿಯಲ್ಲಿ ಇರುವಂಥದ್ದು ನೀವು ನೋಡಿದರೆ ಎಲ್ಲ ಹೊಸ ಹೊಸ ಸಾಮಾನ್ಯ, ಹೌದಲ್ವಾ? ಅಂಗಡಿ ದೋಷ ಇರೋದಿಲ್ಲ, ನಿಮಗೇ ದೋಷ ಇರುತ್ತೆ, ಹೌದಲ್ವಾ? ಅಂಗಡಿಯಲ್ಲಿ ಏನೂ ದೋಷ ಇಲ್ಲ, ನಿಮಗೆ ದೋಷ ಇರುತ್ತೆ ವೀಕ್ಷಕರೇ. ಯಾವ ರೀತಿ ದೋಷ ಇರುತ್ತೆ? ಕೆಟ್ಟ ಕೆಟ್ಟ ಸೂಚನೆಗಳನ್ನು ತೋರಿಸ್ತಾ ಇರುತ್ತೆ ನಿಮಗೆ. ಜೀವನನೇ ಬೇಡಪ್ಪ ಅನ್ಸ್ಬಿಡುತ್ತೆ, ಇಷ್ಟು ಸಾಲ ಮಾಡಿ ನಾನು ಏನು ಮಾಡಿದ್ರು ಕೂಡ ನನಗೆ ವ್ಯಾಪಾರ ಆಗ್ತಾ ಇಲ್ವಲ್ಲ ಅಂತೇಳಿ. ಅಲ್ಲಿ ಏನಾಗಿರುತ್ತೆ ಅಂದರೆ ವೀಕ್ಷಕರೇ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆದಂದು ನಿಮ್ಮ ಅಂಗಡಿ ಕಡೆ ಲಿಂಬೆಹಣ್ಣು ಬೀಳುವಂಥ ಸಾಧ್ಯತೆಗಳು. ಸೂಕ್ಷ್ಮ ವಿಚಾರ ಬಿಟ್ಟು ನೀವು ಕೇಳಬೇಕಾದ್ರೆ ನೋಡಿ, ಬಿಟ್ಟು ನೋಡಿ ಒಂದು. ತದನಂತರ ಅಂದರೆ ಇಲ್ಲಿ ನಿಮಗೆ ವ್ಯಾಪಾರೇ ಆಗಬಾರ್ದು ಅಂಥೇಳಿ ನಿಮ್ಮ ಹಿತಶತ್ರುಗಳಾಗಿರ್ಬೋದು ಅಥವಾ ನಿಮ್ಮ ಬಂಧುಗಳು ಯಾರೇ ಆಗಿರ್ಬೋದು, ಹೌದಾ? ಏನು ಸೀಟು ಸೀಡು ಇದ್ದವರು ಏನೇ ಆಗಿರ್ಬೋದು, ಎಲ್ಲೋದ್ರೂ ವ್ಯಾಪಾರ ಆಗಬಾರ್ದು ಅಂತ ಹೇಳೋದು. ಆ ಪ್ರಕಾರವಾಗಿ ನಿಮ್ಮ ಮೇಲೆ, ನಿಮ್ಮ ಸಂಪೂರ್ಣ ಅಂಗಡಿ ಮೇಲೆಲ್ಲ ನಿಮ್ಮ ಮೇಲೆ ಮಾಡಿಸಿರ್ತಾರೆ, ಹೌದಾ? ಬಂದು ಜ ಬಂದಿರುವಂಥ ಕಸ್ಟಮರು ಆಮೇಲೆ ಬರ್ತಾನೆ, ಅರ್ಧ ತಾಸು ಬಿಟ್ಟು ಬರ್ತಾನೆ, ಈ ರೀತಿಯಿಂದ ಮಾತುಗಳನ್ನ ಹೇಳಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಯಾಕಂದರೆ ನಿಮ್ಮ ಮೇಲೆ ಗುಪ್ತವಾಗಿ ವಾಮಾಚಾರವನ್ನು ಮಾಡಿರುವಂಥ ಸಂದರ್ಭದ ಲಕ್ಷಣಗಳಿವು. ಈ ಲಕ್ಷಣಗಳು ನೀವು ಎಲ್ಲಿವರೆಗೆ ತಿಳ್ಕೊಂಡು ಅದನ್ನು ಹೊರಗಡೆ ಬರೋದಿಲ್ಲ, ಅಲ್ಲಿವರೆಗೆ ನೀವು ಎಷ್ಟೊಂದು ಐವತ್ತು ಲಕ್ಷ ಹಾಕ್ತಿ ಬಂಡವಾಳ ಮಾಡ್ತೇನೆ ಅಂದ್ರೂ ಕೂಡ ಆ ಬಂಡವಾಳಕ್ಕೆ ನಿಮಗೆ ಸೂಕ್ತವಾದ ಬೆಲೆ ಕೊಡಲಿಕ್ಕಾಗಲ್ಲ ವೀಕ್ಷಕರೇ, ಹೌದಲ್ಲ? ಅದಕ್ಕೆ ಇದಕ್ಕೆ ಪರಿಹಾರ ಮಾರ್ಗ ಇದೆ ವೀಕ್ಷಕರೇ. ಬಂದು ನೇರವಾಗಿ ಭೇಟಿ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಆ ಪರಿಹಾರ ಮಾರ್ಗಕ್ಕೆ ಇಲ್ಲಾಂದರೆ ಬರ್ಲಿಕ್ಕಾಗಲ್ವಾ, ಫೋನ್ ಮಾಡಿ ನಾವೇ ಖುದ್ದಾಗಿ ನಿಮ್ಮ ಕಡೆ ಬಂದು ಅದನ್ನು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನಿಮ್ಮ ಕಣ್ಣು ಮುಂದೆ ನಾವು ಅದನ್ನು ಸಂಪೂರ್ಣವಾಗಿ ನಾವು ತೋರಿಸ್ಕೊಡ್ತೇವೆ ವೀಕ್ಷಕರೇ. ನಾವು ಹೇಳ್ದಂಗೆ ಅದನ್ನು ಪರಿಹಾರ ಮಾರ್ಗದಲ್ಲಿ ಮಾಡ್ಕೊಂಡೋಗಿ ಖಂಡಿತ ಒಳ್ಳೆಯದಾಗುತ್ತೆ. ಮಾಡಿದ ನಲವತ್ತೆಂಟು ದಿನಕ್ಕೆ ನಿಮ್ಮ ಕೆಲಸವನ್ನು ಏನೇನು ಮಾಡಿರ್ತೀರ ಅದೆಲ್ಲವನ್ನು ಸಂಪೂರ್ಣವಾಗಿ ಮಾಡ್ಕೊಂಡು ಹೋಗ್ತೀರಾ. ಪಕ್ಕದಲ್ಲಿರುವಂಥ ಜ ಅಂಗಡಿಯವನು ಕೂಡ ಅವನು ಖಾಲಿ ಮಾಡ್ಕೊಂಡು ಹೋಗಿ ಪುನಃ ನೀವು ಖಾಲಿ ಮಾಡೋದು ನಿಮ್ಮ ಜೀವನ ಪರ್ಮನೆಂಟ್ ಆಗಿರುತ್ತೆ. ಇದು ಮಾತ್ರ ಸತ್ಯ ವೀಕ್ಷಕರೇ. ಅದಕ್ಕೆ ಮಾರ್ಗಗಳಿರುತ್ತೆ, ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಶುಭವಾಗಲಿ, ಶುಭ ದಿನ.